Come on. ಓಯ್ ಓಯ್ ಓಯ್, leave your bike, leave your bike ಅಷ್ಟೇ.
So obviously Amol is the winner. Have a round of applause for him. Please cover it.
ಓಯ್ ಓಯ್ ಓಯ್, it's okay, it's okay, it's okay, off the vehicle. ಏನಾಯ್ತು?
ಏನಿಲ್ಲ, ಇದಾಯ್ತು.
ಕಣ್ಣು ಈ ರೇಂಜಿಗಿದೆ.
ಏ ಸಖತ್ತಾಗಿದೆ ಗ್ರೇ ಐಸ್.
ಸೊ ನಾವೆಲ್ಲ ಸೇರ್ಕೊಂಡು ದರ್ಶನ್ ತೋಟಕ್ಕೆ ಬಂದಿದ್ದೀವಿ. ಅಲ್ಲಿ ಮೇಲ್ಗಡೆ ನೋಡ್ಬೋದು ನೀವೆಲ್ಲ. ಸೊ ಎಳ್ನೀರ್ನ ತೆಗಿತಾ ಇದ್ದಾರೆ.
ತೆಂಗಿನಕಾಯಿ ಬ್ರೋ, ದೇವ್ರದು, ಏನಂತೀರಾ?
ಬನ್ನಿ, ದರ್ಶನ್ ಅವರ ತೋಟದಲ್ಲಿರೋ ಎಳ್ನೀರ್ನ ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ನೋಡೋಣ.
ಸಬ್ಸ್ಕ್ರೈಬ್ ಮಾಡಿದ್ಯಾ?
ಹಾಂ, ಮಾಡಿದೆ.
Very good.
You
ನಾನು
ನಾನು
ನೀವಿಕೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದೆ.
ಓ ಸೂಪರ್. ಓಕೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗ್ತಿತ್ತು ಇವತ್ತು ನನ್ನ ತಲೆ.
Amul vlogs.
Hello beautiful people, I hope you all are doing extremely nice. Welcome back to another offroading vlog. ಹಿಂದ್ಗಡೆ ನಮ್ದೆಲ್ಲ ಬೈಕ್ಸ್ ನೋಡ್ಬೋದು, ಆಲ್ಮೋಸ್ಟ್ 25 to 30 bikes ಇದೆ. ಸೊ ಎಲ್ಲರೂ ಸೇರ್ಕೊಂಡು ನಾವು ಇವತ್ತು ಗಂಗಾಧರೇಶ್ವರ ಅನ್ನೋ ಟೆಂಪಲ್ಗೆ ಹೋಗ್ತಾ ಇದೀವಿ. ಇವಾಗ ನಂದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು ದರ್ಶನ್ ಅವರು. ದರ್ಶನ್ ತಾನೇ?
ಹೌದು ಬ್ರೋ.
ಓಕೆ, ಇವಾಗ ನೀವು ನನ್ನ ಹಿಂದೆಗಡೆ ನೋಡ್ಬೋದು, ಆಲ್ಮೋಸ್ಟ್ 25 to 30 bikes ಇದೆ. ಸೊ ಎಲ್ಲರೂ ಸೇರ್ಕೊಂಡು ನಾವು ಗಂಗಾಧರೇಶ್ವರನ ಟೆಂಪಲ್ ಹೋಗ್ತಾ ಇದೀವಿ. ಒಂದು ಗುಡ್ಡ ಅದು, ಅಲ್ಲಿ ಆಫ್ ರೋಡಿಂಗ್ ಇದೆ. ಇವಾಗ ನನ್ನ ವಿಡಿಯೋ ಕೂಡ ಮಾಡ್ತಾ ಇರೋದು ದರ್ಶನ್ ಅವರು, ಅದು ಅವ್ರ ಊರೇ. ಸೊ ಅವ್ರ ಊರಿಗೆ ಹೋಗ್ತಾ ಇದೀವಿ. ಇಷ್ಟು ದಿನ ಎಲ್ಲ ಅವರು ನಮ್ಮ ಜೊತೆ ಆಫ್ ರೋಡಿಂಗ್ ಬಂದಿದ್ರು, ಇವಾಗ ನಾವು ಅವ್ರ ಊರಿಗೆ ಹೋಗ್ತಾ ಇದೀವಿ. ಅವ್ರ ಊರಲ್ಲಿ ಆಫ್ ರೋಡಿಂಗ್ ಮಾಡೋಣ.
This is pulao and this is bisi bele kesari bath.
ಹಾ, this is kesari bath sweet.
And what is this?
This is sagu for dosa. And this is chutney.
Okay, and this is chutney.
And this is sambar for idli again.
Okay, ಇವಾಗ ಗಂಗಾಧರೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಲೆಫ್ಟಿಗೆ ಹೋಗ್ಬೇಕು ನಾವು. ಇವಾಗ ಇಲ್ಲಿಂದ ಬನ್ನಿ ಹೋಗೋಣ ಲೆಫ್ಟ್ಗೆ.
Oh my God, look at this man, this is so amazing, crazy one as well.
All the very best, guys.
ಚಲೋ ಬಾಗ್ ಮಿಲ್ಕಾ Bhaag.
Macho man, come on.
Start. 1, 2, 3, 4, 5, slow slow, 6, 7, 8, 9, 10, 11, 12, 13, 14, 15,
At a time, at a time, at a time. At a time.
I'm about to go off like a weapon. Fuel to the top, got a filled up engine. In my thoughts, obsession. I will not stop, no, I'm never.
69, 70, 71,
Do, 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 count, count, count.
ಏ ಬ್ರೋ,
72,
ಇಬ್ರು same at a time.
72.
Ah, this guy man, super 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 super.
Okay bro, okay bro.
I got a God complex. Haters love to hate, but I never feel pressed. Got a lot on my plate, but I never get stressed. I'll take all the pressure like I'm acing this test. Oh! Tear it up like I'm Jason. I see the world like it's ready for the taking. I see this place like a game I'm playing. Straight to the bank to collect my payments. No negotiations, it's my way, I was born impatient. And like a damn Freemason, I'll run this nation.
They call me a god. They call me a god. They call me a god. They call me a god.
Okay, so winner is
Amul bro.
<laughs> Thank you. Okay, ನಾನು ಮತ್ತು ದರ್ಶನ್ ಇವಾಗ ಮುಂದ್ಗಡೆ ಹೋಗ್ತಾ ಇದ್ದೀವಿ, ಮಿಕ್ತವರೆಲ್ಲ ಹಿಂದ್ಗಡೆ ಬರ್ತಿದ್ದಾರೆ. ಆಮೇಲೆ ಇವಾಗ ಏನಂತಂದರೆ ಆಫ್ ರೋಡಿಂಗ್ ಸ್ಟಾರ್ಟ್ ಆಗುತ್ತೆ. ಮುಂದೆ ಹೋದಂಗೆ ಎಲ್ಲಿ ಡಿಫಿಕಲ್ಟಿ ಲೆವೆಲ್ ಇರುತ್ತಲ್ಲ ಅಲ್ಲಿ ನಾವು ನಿಂತ್ಕೊಂತೀವಿ. ಕೆಲವೊಬ್ರು ಬಿಗಿನರ್ಸ್ ಇದ್ದಾರೆ, ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ. ನಾವು ಅಲ್ಲೇ ನಿಂತ್ಕೊಂಡು ನೋಡ್ತೀವಿ. ಇಫ್ ಏನಾದರೂ ಅವ್ರಿಗೆ ಸಹಾಯ ಬೇಕಾಯಿತು, ಹೆಲ್ಪ್ ಬೇಕಾಯಿತು ಅಂತಂದರೆ we both will help. Okay, ಬನ್ನಿ ಹೋಗೋಣ. ವಾವ್, ಇವಾಗ ಕೂಲ್ ಕೂಲ್ ಅನ್ನಿಸ್ತಾ ಇದೆ.
Super. ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಜನರಿಗೆ ಬರೋಕ್ಕೆ, ಯಾಕಂದರೆ ಕೆಲವೊಬ್ರು ಬಿಗಿನರ್ಸ್ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ ಹೆಂಗೆ ಬರಬೇಕು ಅಂತ. ಇನ್ನೊಂದು ಗಾಡಿ ಬಿತ್ತು. That's okay, it happens. Come on, come guys, let's go, let's go, go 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 go. <laughs> Aadi ಬೈಕೊಂಡಿದ್ದಾನೆ ಆಗ್ಲಿಂದ. ಓ, ಇದು ಸಖತ್ತಾಗಿದೆ ಇಲ್ಲಿ. Wait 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 wait. Oh, people stuck here. That's okay, that's okay. It's not off roading vehicle at all, but still they are managing to go. That's nice. It's okay, it's okay, it's okay, it's okay.
नहीं कोई जरूरत नहीं, गाड़ी बंद मत करो। Race दो, race दो। Come on, give power. Come on, you
Come on Richard. ಅಲ್ಲಿ ಮುಳ್ಳಿರೋ ಗೊತ್ತಿಲ್ವಾ?
ನಾನು ಈ ಕಡೆ ನೋಡ್ಕೊಂಡು ಆಫ್ ರೋಡ್ ನೋಡ್ಕೊಂಡ್ ಬರ್ತಾ ಇದ್ದೆ.
ಇಲ್ಲ ಇಲ್ಲ, ಅದು ಮುಳ್ಳಿರುತ್ತೆ, ತೆಗೀರಿ. ಅದು ಮುಳ್ಳಿದ್ಯಾ?
ಶಿಟ್ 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 ಶಿಟ್. ಇಲ್ಲ ಇಲ್ಲ ಇಲ್ಲ,
ಒಳಗಡೆ ಇದೆಯಾ? ಏ ಬಂದಿದೆ, ಹೊರಗಡೆ ಬಂದಿದೆ, ಅದಕ್ಕೆ ಬೆಂಡ್ ಕಟ್ತಾ ಇದೆ.
ಮುಳ್ಳು ಇಲ್ಲ ಇಲ್ಲ, ಅದು ಮುಳ್ಳಿಲ್ಲ.
ತೆಗ್ದೆ ತೆಗ್ದೆ.
ವಾಟರ್ ಹಾಕಿ, ಅದು ಸ್ವಲ್ಪ ಹೊತ್ತು ಪೇನ್ ಆಗುತ್ತೆ. ಅದು ಇದಿದೆ, ಬ್ಯಾಂಡೇಜ್ ಇದೆ, ಬೇಕಾದ್ರೆ ಕೊಡ್ತೀನಿ ಬಿಡಿ. ಇದೆ ಇದೆ ಇದೆ, ಕೊಡ್ತೀನಿ. ಇಲ್ಲ, ಇಮಿಡಿಯೇಟ್ ಬೇಡ, ಅದು ಬ್ಲೀಡ್ ಆಗ್ಬಿಡ್ಲಿ ಬ್ರೋ. ಕಟ್ ಮಾಡಿ ಅದು, ಕಟ್ ಮಾಡಿ ಅದು.
ಏ don't hold ಯಾ.
ಹಾ, ಕಟ್ ಮಾಡಿ, ಕಟ್ ಆಗುತ್ತೆ.
ಅದು ಮುಳ್ಳಿತ್ತು, ಕಟ್ಟಾಗೋಯ್ತು.
ಬಿಡಿ ಬಿಡಿ ಬಿಡಿ, ಇವಾಗ ಬಿಡಿ ಅದು.
ಆಚೆ ಬಂತಾ?
ಹಾ, ಆಚೆ ಎಲ್ಲ ತೆಗ್ದೆ, ಒಂದ್ ಮೂರಿತ್ತು.
Come on KTM,
ನಿಮಗೂ ಪಿಂಗ್ ಆಯ್ತು, ನಮಗೂ ಪಿಂಗ್ ಆಯ್ತು.
come on come on come on come on. ಓಯ್ ಓಯ್ ಓಯ್, leave your bike, leave your bike ಅಷ್ಟೇ.
ಗಾಡಿ ಆಫ್ ಮಾಡಿ.
ಓಯ್ ಓಯ್, help help help. Oh my god,
ನಾನ್ ನನ್ ಕಡೆ ಎಲ್ಲಿ ಜಾರ್ಕೊಂಡ್ ಬಂದ್ಬಿಡುತ್ತೋ ಅಂತ ನೋಡ್ತಾ
ಮೇಡಮ್ ಮೇಡಮ್, ಈ ಕಡೆ ಬಂದ್ಬಿಡಿ ನೀವು, ಈ ಕಡೆ ಬರಕ್ಕೆ ಹೇಳಿ.
ಅದಕ್ಕೆ ನೋಡ್ದೆ, ನನ್ ನೆರಳಿದೆ ಅಂತ ಬಂದ್ ಕುತ್ಕೊಂಡೆ ಇಲ್ಲಿ.
super.
Give throttle little more. Give throttle little more. Don't use this front brake, bro.
Bunny hop.
Raise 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 raise. ಒಬ್ರು ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ ಪಾಪ. ಎಲ್ಲ ಮಾತಾಡ್ರಿ, ಅವ್ರು ಪ್ಯಾನಿಕ್ ಆಗ್ಬಿಡ್ತಾರೆ.
It's okay, it's okay, it's okay.
ತಡಿ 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 ತಡಿ.
Off ಆಗಿದೆ. ಏ, ಅದು ಬ್ಯಾಕ್ ಪ್ಲೇಟ್ ಹೊಡೆದಿದೆ ಕಣೋ.
ಟಕ್ಕಂದ ಎತ್ತು ಗಾಡಿ, ಎತ್ತು ಗಾಡಿ, ಎತ್ತು ಗಾಡಿ ಎತ್ತು, ಗಾಡಿ ಎತ್ತು, ಗಾಡಿ ಎತ್ತು.
ಉಠಾ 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 ಉಠಾ.
You come here. Very good, very good. Put the stand, put the stand.
ನಿಲ್ಲಲ್ಲ, ನಿಲ್ಲಲ್ಲ, ನಿಲ್ಲ.
ಪೆಟ್ರೋಲ್ ಎಲ್ಲಿಂದ ಲೀಕ್ ಆಗ್ತಿದೆ?
ಅಮೋಘ ಹತ್ತು ಟ್ಯಾಂಕ್ ಲೀಕ್ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಲೀಕ್ ಆಗಿಲ್ಲ.
ಇಲ್ಲ ಇಲ್ಲ, ನಾನು ಹೋಗಿ, ಇಲ್ಲ ಇಲ್ಲ ಇಲ್ಲ.
Crash guard ಓಡೋಗಿದೆ, ಅದ್ರ ಜೊತೆಗೆ ಲೈಟ್ಸು.
ಇದೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ತೀಯ ಮಗನೇ.
ಆಬ್ವಿಯಸ್ಲಿ
ಫೇಸ್ ಮಾತ್ರ ಹಾಕ್ತಾರೆ. ಅಲ್ಲ, ಹಿಂಗ್ ಹೇಳಿದ್ದು ಯೂಟ್ಯೂಬ್ ಅಲ್ಲೆಲ್ಲ.
ಹೇಳಿದ್ದು ಹಾಕ್ತೀನಿ. ROB handle bars recommended.
ಸ್ವಲ್ಪ ಬೆಂಡಾಗಿದೆ.
ಏ, ಬೆಂಡ್ ಆಗಿಲ್ಲ.
ಬೆಂಡ್ ಆಗಿಲ್ಲ. ಇದು ಪ್ರೂಫ್ ಇದು?
ಏ ಇಲ್ಲ.
ಓಕೆ ಓಕೆ.
ಅವನದು ಯೂಟ್ಯೂಬ್ ಅಲ್ಲಿ ಹಾಕ್ತಾನೆ.
ಸೊ ಆಫ್ ರೋಡರ್ಸ್ ಯಾವಾಗ್ಲೂ ಮಾಡೋರು, they will do the off road every time, right? So you know the whole reason why I segregated the group that okay, who are good in off roading, please help people ಅಂತ. You are not there in for this challenge. Okay, so the first thing is to encourage the newcomers, who are getting new into off-roading and ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಅದೆಲ್ಲ ನೋಡೋಕೋದ್ರೆ ನನಗೆ ಕೊಡ್ಬೇಕು ಹಂಗ್ ನೋಡಕ್ ಹೋದ್ರೆ. I really felt that okay, ಇದು this is not any professional challenge that we did. ಏನ್ ತುಂಬಾ ಟೈಮರ್ ಇಟ್ಕೊಂಡು ಸ್ಕಿಲ್ಸ್ ಇಟ್ಕೊಂಡು, ಇಲ್ಲಿ ಯಾರಿಗೂ ಅಷ್ಟೊಂದು ಸ್ಕಿಲ್ಸ್ ಇಲ್ಲ apart from very few gentlemen here, right?
Amul bro.
So ಅದಕ್ಕೆ I really feel that it should go to him so that it will encourage him to do more of it for his confidence and all of those things. So please come forward, Sandeep. Yeah.
Come on Sandeep,
Have a round of applause for him. Yeah. Congratulations. Okay. This goes to you.
congrats,
Thank you, thank you.
I have only one voucher.
Go there, go there. Go there, bro.
<laughs> Okay. But yeah. I mean, both of them were, yeah. Please have a round of applause for them.
Please go.
I didn't get your name. Pariyar and Apariyar.
Bro, go, go.
Apariyar. Amit. Okay, great. Amit and Abhijit, okay. Both of them were really, really good, right? But we have only one voucher to give. This is the 30% discount coupon that they have, and Amit is the one who's winning. Okay, congratulations.
Show me, show me once.
You can hold it.
What is that? No, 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 no. Not at all interested.
Hold it, yeah. <laughs> Hey, please, please, please come.
ಬರೋ ಕೂಪನ್ ಇದೆಯಲ್ಲ.
Okay, both of them are deserving.
congratulations.
Have a round of applause for them. One photo, proper photo.
Hooray.
Okay. My God. Okay, next one. So ಯಾವ್ದಿದ್ದು? Gear up and run. Gear up and run.
Thank you.
Amul bro, Amul bro.
Amol was like, this is all
Bro, video bro.
Get up and run, winner.
like, I'm very used to this.
Self-nominated.
<laughs> Okay. So this is the
ಹೋಗಿ ಬ್ರೋ, ಕೊಡಿ.
Bro, video.
ಹಾ, ಕಂಟಿನ್ಯೂ ಮಾಡ್ತೀನಿ ನೋಡಿ
20% discount voucher. Okay. So obviously Amol is the winner. Have a round of applause for him. Please cover it. Yeah. I'll come back to you.
Bro. ಅರ್ಧ ಸ್ಕ್ರೀನ್ ಕವರ್ ಆಗ್ತಾ ಇದೆ ನನ್ಗೆ.
Yeah, come on.
Hey Amol, give it to her again and again take the video.
No, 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 no.
<laughs>
<laughs>
Bro, tension ತಗೋಬೇಡ, ಇದು ನಾನೇ ತೆಗಿತೀನಿ. ನನ್ಗೆ ಗೊತ್ತು, ಇವಾಗೆ ಬುಕ್ ಮಾಡ್ತೀನಿ.
ಏ, ಸುಮ್ನಿರು.
ಆಯ್ತಾ?
ಏ, ಆಯ್ತಪ್ಪ photos.
ಹಾ, okay okay.
ಯಾಕಂದ್ರೆ ನಾನು Just ಒಂದ್ ನೋಡಿದೆ ಬ್ರೋ ಇದು.
Cameraman, focus karo.
Amul vlogs.
ಏನ್ ಹೇಳಿ ಎಲ್ಲರೂ ಇನ್ನೊಂದ್ಸತಿ ಹೇಳಿ.
Amul vlog, Amul vlog.
It's on my bike, you can see.
Cheese butter.
ಒಳ್ಳೇದಾಗ್ಲಿ ಬ್ರೋ. ಕನ್ನಡ ಬರುತ್ತಾ?
ಬರುತ್ತೆ ಬ್ರೋ.
ಏ, ತುಂಬಾ ಚೆನ್ನಾಗಿ ಬರುತ್ತೆ ಬ್ರೋ.
ಬ್ರೋ, ನನ್ನ
ಒಳ್ಳೇದಾಗ್ಲಿ ಬ್ರೋ
ಆಫ್ ರೋಡ್ ಮಾಡ್ಬೇಕು ಅಂತವ್ರು ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಅವ್ರ ಜೊತೆ ಪ್ಲೀಸ್ ಜಾಯ್ನ್ ಆಗಿ.
Kannada channel bro.
ಅವ್ರು ತುಂಬಾ ಚೆನ್ನಾಗಿ ಆಫ್ ರೋಡ್ ಕರ್ಕೊಂಡು ಹೋಗ್ತಾರೆ. ಟೂರಿಂಗ್ ಆದ್ರೆ ಅವ್ರ ಜೊತೆ ಹೋಗ್ಲೇಬೇಡಿ, ಟೂರಿಂಗ್ ಕರ್ಕೊಂಡು ಹೋಗಲ್ಲ ಅವರು, ಬರೀ ಆಫ್ ರೋಡೇ ಕರ್ಕೊಂಡು ಹೋಗೋದು.
So guys, everyone, my name is Pramod. I have a YouTube channel, Travel with Pramod. Subscribe to my channel. Within a month or two, you'll get this vlog.
Oh my God.
Within a month. Oh, super fast bro.
Guys, you are getting this vlog tomorrow. Okay, ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದೀವಿ ಇಲ್ಲಿಂದ. ಮೇಲ್ಗಡೆ ಇನ್ಕ್ಲೈನಿಂಗ್ ಆಫ್ ರೋಡಿಂಗ್ ಆಯಿತು, ಇವಾಗ ಡಿಕ್ಲೈನ್ ಆಫ್ ರೋಡಿಂಗ್. ಅದ್ರ ಜೊತೆಗೆ ನೋಡಿದ್ರಲ್ಲ, ಪ್ರೈಸ್ ಎಲ್ಲ ಕೊಟ್ಬಿಟ್ರು. I am very happy to receive that prize. Coupon ಇದೆ, ಅದನ್ನು ರೆಡಿ ಮಾಡ್ಕೊಬೋದು, 30%. Okay, let's go down. Let them go first. Oh, crash ಆಯಿತಾ ಇಳಿಬೇಕಾದ್ರೆ? ಇಳಿಬೇಕಾದ್ರೆ ಫ್ರಂಟ್ ಬ್ರೇಕ್ನ ಯೂಸ್ ಮಾಡಬಾರ್ದು. ಏನೇ ಇದ್ರೂ ರೇರ್ ಬ್ರೇಕ್ ಮತ್ತು ಗೇರ್ ಅಷ್ಟೇ, ಅದರಲ್ಲೇ ಆಟ ಆಡಬೇಕು. ಇವಾಗ the thing is, ಅವ್ರನ್ನ ಇಳಿಸ್ಬೇಕು ಕೆಳಗಡೆ. That is the main task ನಾವು ಗೈಸ್. ರೇರ್ ಬ್ರೇಕ್ ಮಾತ್ರ ಅಷ್ಟೇ, no front brake, no front brake. Xpulse Bujji. Okay, ನಮ್ಮ ಕನ್ನಡ ಬಾವುಟ ಬರ್ತಾ ಇದೆ. Slow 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 slow, super.
Gear control, gear control, super, keep going. ಏನು ರೋ ಟೈರ್ಸ್ ಇಲ್ಲ ಅವ್ರ ಗಾಡಿಗೆ, ಹೆಂಗೆ ಹೊಡಿತಾರೋ ಏನಪ್ಪ. Nice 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 nice. ನೋಡಿ, ಸ್ಕಿಲ್ ಮ್ಯಾಟ್ರ್ ಆಗುತ್ತೆ, ಗಾಡಿ ಮ್ಯಾಟ್ರ್ ಆಗಲ್ಲ. She's crying inside. <laughs> ಮಾಡ್ತೀಯಾ ಐಶ್ವರ್ಯ, ಮಾಡ್ತೀಯಾ?
ಸ್ವಲ್ಪ ಇಟ್ಕೊಂಡ್ರೆ ಟ್ರೈ ಮಾಡಿ.
ಹಾಂ, okay, go. ABS off ಇದೆ ತಾನೆ? ABS off ಇದೆ ತಾನೆ? Okay, go.
Please please hold ಯಾರ್.
ಹಾಂ ಹಾಂ, Hold ಮಾಡಿದ್ದೀವಿ, ಹೋಗು.
Don't worry, will not leave. Holding.
Slow slow. Rear brake use ಮಾಡು.
Only back brake and half clutch.
Half clutch.
Front brake and front brake.
ನನಗೆ ಕಾಲು ದಾಟುತ್ತೆ.
It's okay, it's okay, ಇಟ್ಕೊಂಡಿದ್ದೀವಿ.
Supporting here your balance. Don't worry. Go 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 go
Go slowly. Go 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 go, ಏನಾಗಲ್ಲ, ಹೋಗು.
go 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 go
Go go go, don't stop. Aishwarya, ಈ ಕಡೆ ಲೀನ್ ಮಾಡು ಗಾಡಿನ. ಓಯ್ ಓಯ್ ಓಯ್, it's okay, it's okay, it's okay. Off the vehicle, off the vehicle, off off. Wait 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 wait. ಏನಾಯ್ತು ಏನಾಯ್ತು?
ಏನಿಲ್ಲ, ಸ್ಕಿಡ್ ಆಯ್ತು.
ಸ್ಟ್ಯಾಂಡ್ ಹಾಕಿ.
ಬ್ರೋ, ಗೇರಲ್ಲಿ ಇದೆಯಾ ಗಾಡಿ?
ಹ್ಞೂ, ಗೇರಲ್ಲಿದೆ.
ಗೇರಲ್ಲಿದೆ.
ಏನಾಗಿಲ್ಲಲ್ಲ?
ಏನಾಗಿಲ್ಲ ಏನಾಗಿಲ್ಲ.
ಅದಕ್ಕೆ never use your front brake.
Front brake
ಹಾಂ, ಇಲ್ಲ ಇಲ್ಲ, ಬೀಳಲ್ಲ ಬೀಳಲ್ಲ, ಗೋ.
ಅಲ್ಲ, ಬ್ರೇಕ್ ಹಚ್ಬೇಡಿ ಜಾಸ್ತಿ, ಹಂಗೆ ಹೋಗಿ, ಲೈಕ್ ನಾರ್ಮಲ್ ಓಡ್.
ಏ ಸ್ಟ್ಯಾಂಡ್ ತೆಗಿ first. Thanks to these guys man. ಇಷ್ಟು ಬಿಸಿಲಲ್ಲಿ ಪಾಪ ಅಲ್ಲಿ ಮೇಲ್ಗಡೆಯಿಂದ ಬೈಕ್ ಹಾಕ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾರೆ. That's really nice, I appreciate that. ಜಾಲಿಯಾಗಿ ಬರ್ತಾ ಇದ್ದಾರೆ. <laughs> Nice nice. Okay, ಎಲ್ಲರೂ ಕೆಳಗಡೆ ಬಂದೈತೆ. ಇವಾಗ ನಾವು ದರ್ಶನ್ ಮನೆಗೆ ಹೋಗ್ತಾ ಇದ್ದೀವಿ. ದರ್ಶನ್ ಮನೆಯಲ್ಲಿ ಹೋಗ್ಬಿಟ್ಟು ಅವ್ರ ತೋಟದಲ್ಲಿ ಎಳ್ನೀರು ಕುಡಿಯೋಣ ಅಂತ, ಯಾಕಂದರೆ ಬಿಸಿಲಿಗೆ ಆಗ್ತಾ ಇಲ್ಲ. ಹವೆವರ್ ಅವ್ರ ಮನೆ ಕೂಡ ಇಲ್ಲೇ ಇದೆಲ್ಲ, ಅಂದರೆ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಅವ್ರಿಗೂ ಹೋಗ್ತಾ ಇದೀವಿ ಅಂತ. ಸೊ ಆಫ್ ರೋಡಿಂಗ್ ಮುಗಿಸ್ಕೊಂಡು ಇವಾಗ ಅವ್ರ ಮನೆಗೆ ಹೋಗ್ತಾ ಇದೀವಿ ಎಳ್ನೀರು ಕುಡಿಯೋಕ್ಕೆ. Let's go ನಾವು.
Few moments later.
Okay, ಬಂದಾಯಿತು. ಇದೇ ದರ್ಶನ್ ಅವ್ರ ಮನೆ. ನೈಸ್.
Chicken ಕೊಡ್ತೀಯಾ? Nice nice. Oh my god.
Our hearts beat to the city streets. We began to feel the fire.
ಕಣ್ಣು ಈ ರೇಂಜಿಗಿದೆ.
ಏ ಸಖತ್ತಾಗಿದೆ grey eyes.
Two hearts running wild.
Subscribe ಮಾಡಿದ್ಯಾ?
ಕುಚ್ ಭೀ ಕರ್ ಸಕ್ತೆ ಕಂಡು ಎನಿಥಿಂಗ್.
ನೀನ್ ಮಾಡು.
ಸಬ್ಸ್ಕ್ರೈಬ್ ಮಾಡಿದ್ಯಾ?
ಹಾ ಮಾಡಿದೆ.
Very good.
You?
ನಾನು
ನಾನು
ನೀವಿಕೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದೆ.
ಓ ಸೂಪರ್. ಓಕೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೋಗ್ತಿತ್ತು ನನ್ನ ತಲೆ.
Amul vlogs.
ಸೊ ನಾವೆಲ್ಲ ಸೇರ್ಕೊಂಡು ದರ್ಶನ್ ತೋಟಕ್ಕೆ ಬಂದಿದ್ದೀವಿ. ಅಲ್ಲಿ ಮೇಲ್ಗಡೆ ನೋಡ್ಬೋದು ನೀವೆಲ್ಲ. ಸೊ ಎಳ್ನೀರ್ನ ತೆಗಿತಾ ಇದ್ದಾರೆ.
ಹೊಡೆದೈತೆ.
ಬಿತ್ತು ಬಿತ್ತು ಬಿತ್ತು, ಒಡೆದೋಯ್ತಾ?
ಆಟಿದೆಯಲ್ಲ ಬ್ರೋ ಇವೆಲ್ಲ, ಇದು ಫುಲ್ ಗಟ್ಟಿ ಇದೆಯಲ್ಲ ಈಗ.
ಓ
ಸ್ವಲ್ಪ ಇನ್ನು ಈ ಕಡೆ ಬರ್ರಿ, ಈ ಕಡೆ ಬಾ.
ಫ್ರೆಶ್ ಎಳ್ನೀರು.
ತೆಂಗಿನಕಾಯಿ ಬ್ರೋ ದೇವ್ರದು, ಏನಂತೀರಾ? ನಮ್ಮ ಮನ್ಸು ನಮ್ಮ ಮನ್ಸು
ನಮ್ಗಿಲ್ಲ ಅಂದ್ರೆ ಅದಿರತ್ತೆ.
ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರಾ? ನಿಮ್ಮನ್ನು ನಿಮ್ ಕುಟುಂಬನು ದೇವ್ರು ಹಿಂಗೆ ತಣ್ಣಗಿಕ್ಕಿರ್ಲಣ.
ಎಲ್ಲ ಹೋಗಲ್ವಾ?
ಇವಾಗ ಹೇಳ್ಬಿಟ್ಟೆ ಹೆಂಗೆ.
ಏ ಇಲ್ಲ, ಕಂಪ್ಲೀಟ್ ಆಯ್ತು. ಇಲ್ಲ ಇಲ್ಲ, ನಾವು ಕಂಪ್ಲೀಟ್.
ಏ ಎಷ್ಟೊಂದು ಬ್ಯಾಟ್ ಮಾಡ್ತಿದ್ರು ಅವರು.
ಕರೆಕ್ಟ್ ಕರೆಕ್ಟ್ ವರ್ಡಿಂಗ್ ಇರ್ಲಿ ಅಂತ.
ಅದು ನನಗ್ ಬೇಕು, ದೊಡ್ಡದಿದೆ ಅದು.
तेरी तो ये अंकल को निकालेगा
ದೊಡ್ಡದಕ್ಕೋಸ್ಕರ ವೇಟ್ ಮಾಡ್ತಿದ್ದೆ.
आइसक्रीम निकालते हुए uncle.
Ice cream
Tender coconut.
O ಬನ್ನಿ, ದರ್ಶನ್ ಅವರ ತೋಟದಲ್ಲಿರೋ ಎಳ್ನೀರ್ನ ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ನೋಡೋಣ.
tender coconut flavoured.
ನಿಜ ಹೇಳ್ತೀನಿ, ಸೂಪರ್ ಆಗಿದೆ, ವೆರಿ ಟೇಸ್ಟಿ. ಏನ್ ಬ್ರೋ ಸಕ್ಕರೆಗೆ ಬೆಳೆಸಿದ್ರ?
ಸಕ್ಕರೆ ಮಾರ್ಕ್ ಎಲ್ಲಿಂದ ಹಾಕೋದು? ಅದೆಲ್ಲ ಪ್ರಕೃತಿ ನಿಯಮ ಬ್ರೋ.
ನೈಸ್. ಇದೇ ಫಸ್ಟ್ ಟೈಮ್ ನಾನು ಈ ತರ ತೋಟದಲ್ಲಿ ಬಂದ್ಬಿಟ್ಟು ಎಳ್ನೀರು ಕುಡಿತಾ ಇರೋದು.
ಹೌದಾ? ನಾನು ನನ್ನ ಫ್ರೆಂಡ್ಸ್ ಯಾರಿದ್ರು ಕರ್ಕೊಂಡು ಹೋಗ್ತೀನಿ.
Much, much, much later.
Okay, Darshan ಮನೆ ಮುಂದೆ ಎಲ್ಲ ರೈಡರ್ಸ್ ಎಲ್ಲ ನಿಂತ್ಕೊಂಡು ಫೋಟೋ ತೊಗೊಂಡ್ವಿ. ಅವ್ರೇನೋ ಫ್ರೇಮ್ ಮಾಡಿಸ್ಬೇಕಂತೆ ದರ್ಶನ್ ಅವರು, ಹೀಗಾಗಿ ಎಲ್ಲರೂ ಸೇರ್ಕೊಂಡು ಒಂದು ಫ್ಯಾಮಿಲಿ ಫೋಟೋ ತೊಗೊಂಡ್ವಿ ಅವ್ರ ಅಪ್ಪ ಅಮ್ಮನ ಜೊತೆ. ಇವಾಗ ಎಲ್ಲರೂ ಸೇರ್ಕೊಂಡು ಬೆಂಗಳೂರು ಹತ್ರ ಹೊರಡ್ತಾ ಇದ್ದೀವಿ. Sir aunty bye bye uncle bye bye.
What a day, man. Seriously, I enjoyed it a lot, a lot, a lot, a lot, a lot. Seriously, ತುಂಬ ಸುಂದರವಾಗಿತ್ತು. ಹೆಂಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಬೇಸರನೇ ಇಲ್ಲ. It went so beautifully and so successfully. ಒಂದು 25ರಿಂದ 30 ಜನ ಇದ್ದೀವಿ. ಎಲ್ಲರೂ ದರ್ಶನ್ ಮನೆ ಹೋಗ್ಬಿಟ್ಟು ಮಜ್ಜಿಗೆ ಎಲ್ಲ ಕುಡ್ಕೊಂಡು, ಮತ್ತೆ ಟೀ ಕುಡ್ಕೊಂಡು, ನೀರು ಕುಡ್ಕೊಂಡು, ಅಲ್ಲಿಂದ ಗಾಡಿನ ಎತ್ಕೊಂಡು ಅವ್ರ ತೋಟಕ್ಕೆ ಹೋಗಿ ಅಲ್ಲಿ ಎಳ್ನೀರೆಲ್ಲ ಕುಡ್ಕೊಂಡು ಸ್ವಲ್ಪ ಮಜಾ ಮಾಡಿ ಮತ್ತೆ ತಿರ್ಗಾ ಮನೆಗೆ ಬಂದು ಅವ್ರ ಮನೆ ಮುಂದ್ಗಡೆ ಫೋಟೋ ಶೂಟ್ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. Bye, take care, beautiful people.
Subscribe ಮಾಡ್ತೀರಾ ಇಲ್ವೋ?
ಮಾಡಲ್ಲ.
ಮಾಡಲ್ವಾ?